A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಚ್ಚಾಪುರ ಗ್ರಾಮದಲ್ಲಿ ಗೋಪಾಳ ಕಾಲ ನಿಮಿತ್ತ ಮೊಸರು ಕುಡಿಕೆ ಒಡೆಯುವ ಕಾರ್ಯಕ್ರಮ ನಡೆಯಿತು. ಗುರುವಾರ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಮದೇವ ಸಿಂಪಿ ಸಮಾಜದ ವತಿಯಿಂದ ಗೋಪಾಲ ಕಾಲ ಮೊಸರು ಗಡಿಗೆ ಒಡೆಯುವುದನ್ನು ಉತ್ಸವ ಮಾಡಲಾಯಿತು. ವಿಠೋಬಾ ಗುಡಿಯಿಂದ ವಾರಕರಿ ಸಂತರ ಜೊತೆ ದೇವರ ಪಲ್ಲಕ್ಕಿ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಗಡಿಗೆಯಲ್ಲಿ ಭಕ್ತರಿಂದ ಮೊಸರನ್ನು ಹಾಕಿಸಿಕೊಂಡು ಮರಳಿ ವಿಠೋಬಾ ಗುಡಿಯ ಮುಂದೆ ಮೊಸರು ಗಡಿಗೆಯನ್ನ ಒಡೆಯಲಾಯಿತು. ಈ ಸಂದರ್ಭದಲ್ಲಿ ಚೂಡಪ್ಪ ನಾಮದೇವ್, ಏಕನಾಥ್ ಅಂಬೇಕರ್, ಕೃಷ್ಣ ಔಂದ್ಕರ್, ರಾಜು ರೇಣುಕೆ, ಕೇಶವ್ ಚಿಕ್ಕೋರ್ಡಿ, ವಿಶಾಲ್ ಕಾಕಡೆ, ಪುಂಡಲೀಕ್ ಔಂದ್ಕರ್, ಪ್ರವೀಣ್ ಚಿಕ್ಕೋರ್ಡಿ ಹಾಗೂ ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು ಪಾಲ್ಗೊಂಡಿದ್ದರು. ವರದಿ ನಿರಂಜನ್ ಶಿರೂರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.